ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ಹಾಗೆಯೇ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೀವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಾ ಇರ್ಬೋದು, ಇಷ್ಟಪಡ್ತಾ ಇರ್ಬೋದು. ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಮುಂಚೆ ಇದ್ದ ಥರ ಇಲ್ಲದೇ ಇರಬಹುದು, ಅಥವಾ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮಿಂದ ದೂರ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು. ಅಂಥ ಸಮಯದಲ್ಲಿ ಅವರು ನಿಮ್ಮ ಜೀವನದಲ್ಲಿ ಹಿಂತಿರುಗಿ ಬರ್ತಾರಾ, ಮತ್ತೆ ನಿಮ್ಮ ಜೀವನ ಮೊದಲಿನ ಥರನೇ ಆಗುತ್ತಾ, ನಿಮ್ಮ ಪ್ರೀತಿ ನಿಮಗೆ ಮರಳಿ ಸಿಗುತ್ತಾ ಅಂತ ನೋಡುವ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಬರ್ತಾರೆ. ನಿಮ್ಮನ್ನು ಕಳ್ಕೊಂಡು ಅವರು ಖುಷಿಯಾಗಿ ಇಲ್ಲ, ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ನೀವಿಲ್ಲಿ ಅವರ ಜೀವನದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ. ಅಲ್ಲಿ ಅವರಿಗೆ ನೀವಿಲ್ಲದೆ ಅವರ ಲೈಫು ಫುಲ್ಲು ಶೂನ್ಯ, ಏನಿಲ್ಲ ಅಂತ ಗೊತ್ತಾಗಿದೆ. ನೀವಿಲ್ಲಿ ಅವರಿಗೆ ಆಯ್ಕೆ ಅಲ್ಲ, ಆದ್ಯತೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಉಂಟು. ಯಾವಾಗಲೂ ಅವರು ನಿಮ್ಮ ಜೊತೆ ಇರಬೇಕು ಅಂತ ಬಯಸ್ತಾ ಇದ್ದಾರೆ. ಆದರೆ ಮುಂಚೆ ಅವರ ಮನಸ್ಸು ಸರಿ ಇರಲಿಲ್ಲ. ಇವಾಗಲೂ ಕೆಲವೊಂದು ಸಲ ಚಂಚಲ ಆಗುತ್ತೆ. ಒಮ್ಮೆ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಪುನೊಮ್ಮೆ ಬ್ಲಾಕ್ ಮಾಡ್ತಾರೆ. ಇದು ಏನಕ್ಕೆ ಆಗುತ್ತೆ ಅಂದರೆ ಇಲ್ಲಿ ಅವರ ಮನಸ್ಥಿತಿ ಸರಿ ಇಲ್ಲ. ನೀವು ಅವರ ಲೈಫಲ್ಲಿರುವಾಗ ಅವರು ತುಂಬ ಕೇರ್ಲೆಸ್ ಆಗಿ ನಡ್ಕೊಂಡ್ರು, ನಿಮ್ಮ ಮನಸ್ಸಿಗೆ ನೋವಾಗೋ ಥರ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಆದರೆ ಯಾವಾಗ ಈ ರಿಲೇಷನ್ಶಿಪ್ ಸ್ವಲ್ಪ ದೂರ ಆಗ್ತಾ ಬರುತ್ತೆ, ಆವಾಗ ಅವರಿಗೆ ಒಂದೊಂದೇ ಅರ್ಥ ಆಗುತ್ತಾ ಹೋಗುತ್ತೆ ನಿಮ್ಮ ಇಂಪಾರ್ಟೆನ್ಸ್ ಏನು ಅಂತ. ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಬ್ರೇಕಪ್ ಆಗಿದ್ರು ಅದು ತುಂಬ ಟೈಮ್ ಇರಲ್ಲ, ರಿಟರ್ನ್ ಬಂದೇ ಬರ್ತಾರೆ. ಇಲ್ಲಿ ಅವಸರ ಪಟ್ಟು ಅವರು ನಿಮ್ಮಿಂದ ದೂರ ಇದ್ದಾರೆ, ಅಥವಾ ನಿಮ್ಮ ಜೊತೆ ಮುಂಚೆ ಇದ್ದ ಥರ ಇಲ್ಲ ಅವರು. ಮನಸ್ಸು ಚಂಚಲ ಆಗುತ್ತೆ, ಯಾವ ನಿರ್ಧಾರವನ್ನು ತಗೊಳ್ಬೇಕು, ನಿಮ್ಮನ್ನು ಬಿಡಲಿಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಕೆಲವರಿಗೆ, ಎಲ್ಲರಿಗೆ ಅಲ್ಲ, ಕೆಲವರಿಗೆ ನಿಮ್ಮ ಜೊತೆ ಇರಲಿಕ್ಕೂ ಆಗ್ತಾ ಇಲ್ಲ. ಈ ರಿಲೇಷನ್ಶಿಪ್ಪನ್ನು ಮುಂದುವರಿಸಬೇಕಾ ಬೇಡವಾ ಅನ್ನುವ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ಮನಸ್ಸು. ಇದು ಏನಕ್ಕೆ ಹೀಗೆ ಆಗ್ತಾ ಉಂಟು ಅಂತ ನೋಡಿದಾಗ ಈ ರಿಲೇಷನ್ಶಿಪ್ಪಲ್ಲಿ ಕ್ಲಾರಿಟಿ ಅನ್ನೋದಿಲ್ಲ. ಅಥವಾ ಅವರಿರ್ಬೋದು, ನೀವಿರ್ಬೋದು, ಒಂದು ಕರೆಕ್ಟ್ ಡಿಸಿಷನ್ ಇಷ್ಟರ ತನಕ ತಗೊಂಡಿಲ್ಲ ಈ ರಿಲೇಷನ್ಶಿಪ್ಪಲ್ಲಿ ಸೀರಿಯಸ್ ಆಗಿ.
ಇಲ್ಲಿ ಕೆಲವರು ಮ್ಯಾರಿಡ್ ಆದವರು ನೋಡ್ತಾ ಇದ್ದೀರಾ, ಅಂದರೆ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ದೂರ ಆಗಿದ್ದಾರೆ, ಖಂಡಿತವಾಗಿಯೂ ಅವ್ರು ಬರ್ತಾರೆ. ಇಲ್ಲಿ ನೀವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಬಟ್ ಎಲ್ಲ ಒಂದು ಕಡೆ ಏನೋ ಒಂದು ನಿಮ್ಮಿಬ್ಬರ ಮಧ್ಯೆ ನೋವಾಗುವಂತಹ ಘಟನೆಗಳು ನಡೆದಿದೆ. ಅದರಿಂದ ಇಬ್ಬರ ಮನಸ್ಸಿಗೂ ತುಂಬ ನೋವಾಗಿದೆ. ಕೆಲವೊಂದು ಸಲ ಕೆಲವೊಂದು ವಿಷಯವನ್ನು ನಾವು ಹೇಳದೇ ಇರುವುದೇ ಉತ್ತಮ. ಅಂದರೆ ಎಲ್ಲವನ್ನು ಶೇರ್ ಮಾಡೋದು ಕೂಡ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆಯನ್ನು ತರುತ್ತೆ. ಹಾಗಾಗಿ ಯಾವುದನ್ನು ಹೇಳ್ಕೊಳ್ಬೇಕು, ಯಾವುದನ್ನು ಹೇಳ್ಕೊಳ್ಬಾರ್ದು ರಿಲೇಷನ್ಶಿಪ್ಪಲ್ಲಿ ಅನ್ನೋದು ಗೊತ್ತಿರಬೇಕಾಗುತ್ತೆ. ಎಲ್ಲವನ್ನು ನಾವು ಹೇಳುವುದರಿಂದ ಕೆಲವೊಮ್ಮೆ ಎದುರಿನ ವ್ಯಕ್ತಿಯ ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಏನೋ ಒಂದು ಬೇಡದ ನೆಗೆಟಿವ್ ಥಿಂಕಿಂಗ್ ಇರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಅವರಿಗೆ ಒಂಥರ ಫೀಲಿಂಗ್ಸ್ ಬರ್ಬೋದು. ಸೊ ಹಾಗಾಗಿ ಮಾತನಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಏನು ಮಾತನಾಡ್ತಾ ಇದ್ದೀರಾ ಅದರ ಬಗ್ಗೆ ಸ್ವಲ್ಪ ನಿಮಗೆ ಗಮನ ಇರಬೇಕಾಗುತ್ತೆ. ಇಲ್ಲಿ ಸಮಸ್ಯೆ ಅನ್ನೋದು ಅವರಿಂದ ಆಗಿರ್ಬೋದು, ನಿಮ್ಮಿಂದ ಆಗಿರ್ಬೋದು, ಆದರೆ ಒಬ್ಬರನ್ನೊಬ್ಬರು ಕ್ಷಮೆ ಕೊಟ್ಟು ಈ ಕ್ಷಣದಲ್ಲಿ ಅವರಿಗೊಂದು ಕ್ಷಮೆ ಕೊಟ್ಬಿಡಿ. ಏನೇ ಒಂದು ನೋವಾಗಿರ್ಬೋದು, ನಿಮ್ಮ ಮನಸ್ಸಿಗೆ ನೋವಾಗೋ ಥರ ಆ ವ್ಯಕ್ತಿ ಮಾತನಾಡಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದನ್ನು ಮರ್ತು ಬಿಡಿ. ನಿಮ್ಮ ಮನೆಯವರು ಇರ್ಬೋದು. ಪ್ರೀತಿಯಲ್ಲಿ ಸೋಲೋದಂತ ಏನೂ ಇಲ್ಲ, ಎಲ್ಲವನ್ನು ಪಡ್ಕೊಳ್ಳೋದೆ. ಆದರೆ ಮುಂಚಿನ ಥರ ಈ ವ್ಯಕ್ತಿ ಇಲ್ಲ. ಮನಸ್ಸಿನಲ್ಲಿ ತುಂಬ ಅಂದರೆ ನಿಮ್ಮ ಬಗ್ಗೆ ಒಂಥರ ಭಾವನೆಗಳು ಚೇಂಜ್ ಆಗಿದೆ. ನಿಮ್ಮ ವ್ಯಾಲ್ಯೂ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಈ ರಿಲೇಷನ್ಶಿಪ್ಪಲ್ಲಿ ನೀವು ವೇಟ್ ಮಾಡ್ಬೋದು. ಖಂಡಿತವಾಗಿಯೂ ವೆರಿ ಸೂನ್ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಎಲ್ಲವೂ ಮೊದಲಿನ ಥರ ಸರಿಯಾಗುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ.